ಏನೋ ನಾವು 20 ಜನನೂ ಸೇರಿ ನಮ್ಮ ಕೈಲಿ ಏನು ಶಕ್ತಿ ಆಗುತ್ತೋ ಹಾಕಿ ನಮ್ಮ ಕೈಲಾಗಿದ್ದೊಂದು ಹೆಲ್ಪ್ ಮಾಡ್ತೀವಿ.
ಒಂದು ಸಮಾಜ ಸೇವೆ ಮಾಡಬೇಕು, ಬಡವ್ರನ್ನ ಗುರುತಿಸ್ಬೇಕು ಮತ್ತು ಮಹಿಳೆಯರಿಗೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು.
ಸರ್ ನಮಸ್ಕಾರ. ಇವತ್ತು ಶಶಿಕಲಾ ಮೇಡಮ್ ಅವರ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ತುಂಬ ಸಮಾಜ ಸೇವೆ ಮಾಡ್ಕೊಂಬತ್ತವ್ರೆ, ತಾವು ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತು ಇಲ್ಲಿ ಕುಮಾರಸ್ವಾಮಿ ದೇವಸ್ಥಾನದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಆಗಿರ್ತಕ್ಕಂಥ ಶಶಿಕಲಾ ಅವರು ಮುಂಚೆಯಿಂದನೂ ಬಹಳಷ್ಟು ಜನಗಳ ಒಂದು ಸಂಬಂಧ, ಅಂದರೆ ಅವರ ಒಂದು ರಿಲೇಷನ್ಶಿಪ್ನ ಇಟ್ಕೊಂಡು ಅವ್ರಿಗೆ ಕಷ್ಟ ಸುಖಗಳು ನೋಡೋದಾಗಲಿ, ಅದು ಭಾಳ ವರ್ಷದಿಂದ ನನಗೆ ಪರಿಚಯ ಇದ್ದಾರೆ ಶಶಿಕಲಾ ಅವರು. ಸೊ ಹಂಗಾಗಿ ಅವರು ಅದೇ ರೂಢಿಯಲ್ಲಿ ಇವತ್ತು ಅದೇ ಥರ ಮಾಡ್ತಾಯಿದ್ದಾರೆ. ಅವ್ರು ಯಾವುದೇ ಅಧಿಕಾರ ಬಯಸದೆ ಕೇವಲ ಒಂದು ಸಮಾಜ ಸೇವೆ ಮಾಡಬೇಕು, ಬಡವ್ರನ್ನ ಗುರುತಿಸ್ಬೇಕು ಮತ್ತು ಮಹಿಳೆಯರಿಗೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಎಷ್ಟೋ ಜನ ಪಾಪ ವಿಧವೆಯರಿರ್ತಾರೆ ಮತ್ತು ಕೈಯಲ್ಲಿ ಆಗದಿರ್ತಕ್ಕಂಥ ಮಹಿಳೆಯರಿರ್ತಾರೆ, ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಅವ್ರ ಕೈಯಲ್ಲಿ ಏನು ಸಣ್ಣ ಪುಟ್ಟ ಆಗುತ್ತೆ ಅಂತ ಒಂದು ಮಡಲಕ್ಕಿ ಕೊಡೋದು, ಒಂದಷ್ಟು ಸೀರೆ ಕೊಡೋದು, ಇವೆಲ್ಲ ಅವರ ತಕ್ಕ ಮಟ್ಟಿಗೆ ಮಾಡ್ತಾಯಿದ್ದಾರೆ. ಎಷ್ಟೋ ಜನ ಕೋಟಿಗಳಗಟ್ಟಲೆ ಇರೋರು ಮಾಡೋಕ್ಕಾಗಲ್ಲ. ಅಂಥ ಒಂದು ಕೆಲಸವನ್ನು ಇವರು ಅವರ ಕೈಯಲ್ಲಿ ಚಾಚತಕ್ಕಂಥ ಒಂದು ಸೇವೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಅವರು ಪಾಪ ಅವರು ಯಾವುದೇ ಇವತ್ತು ಯಾವುದು ಒಂದು ಅಧಿಕಾರ ಆಗಲಿ, ರಾಜಕೀಯ ಅಧಿಕಾರ ಆಗಲಿ ಕೇಳಿದವರಲ್ಲ, ಆದರೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವ್ರಿಗೆ ಜನ ಬೆಂಬಲ ಕೊಡಬೇಕು ಮತ್ತು ಆ ಸೇವೆ ನಿರಂತರವಾಗಿ ಅವ್ರ ಕೈಲಿ ಆ ಭಗವಂತ ಮಾಡಲಿ. ಸಾಯಿಬಾಬಾ ಆ ದೇವಸ್ಥಾನದ ಒಂದು ಟ್ರಸ್ಟಿನೂ ಆಗಿದ್ದಾರೆ ಅವರು. ಸೊ ಹಾಗಾಗಿ ಪ್ರತಿ ವರ್ಷ ಉಗಾದಿಗೆ ಅವರು ಕೊಡ್ತಕ್ಕಂಥದ್ದು ಕೆಲವರು ಕೊಟ್ಟಿಲ್ಲ ಅಂತೇಳಿ ಇವತ್ತು ಇಲ್ಲಿ ಕೊಟ್ಟಿದ್ದಾರೆ. ನನಗೂ ಒಂದು ಕೊಡುವಂಥ ಒಂದು ಭಾಗ್ಯವನ್ನು ಕಲಿಸ್ಕೊಟ್ಟಿದ್ದಾರೆ ಅವರು.
ವಿ ಶಶಿಕಲಾ ಅಂದ್ಬಿಟ್ಟು ಕಾಳಿದಾಸ ಲೇಔಟಲ್ಲಿ ಸಾಯಿಬಾಬಾ ಸೇವಾ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲಿ ಡೈಲಿ ಪೂಜೆ ಎಲ್ಲ ನಡೀತೈತೆ, ಪ್ರಸಾದ ಪೂಜೆ ಎಲ್ಲ ನಡೀತೈತೆ. ಒಂದು 20 ಜನ ಪದಾಧಿಕಾರಿಗಳಿದ್ದೀವಿ. ಅಲ್ಲಿ ಫಸ್ಟ್ ಸ್ಟಾರ್ಟಿಂಗು ಪೂಜೆ ಎಲ್ಲ ಮೊದಲನೇ ಸಲ ಉಗಾದಿ ಹಬ್ಬ ಬರುತ್ತೆ. ಉಗಾದಿ ಹಬ್ಬಕ್ಕೆ ನಾವು ಹೆಣ್ಮಕ್ಳು ಗುರ್ತಿಸ್ತೀವಿ. ಗುರ್ತಿಸ್ಬಿಟ್ಟು ಕಷ್ಟ ಯಾರಿಗಿದೆಯೋ, ತಾಯಿ ತಂದೆ ನೋಡ್ಕೊಳ್ದೇ ಇರೋರು, ಗಂಡ ಮಕ್ಕಳು ನೋಡಿ ಅಂಥವ್ರನ್ನ ಗುರ್ತಿಸಿ ಒಂದು 25 ಜನಕ್ಕೆ ಒಂದು 3 ದಿನಕ್ಕಾಗೋಷ್ಟು ಆ ಹಬ್ಬಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿ ಒಂದು 25 ಜನಕ್ಕೆ ವಿತರಣೆ ಮಾಡ್ತೀವಿ. ಮತ್ತು ಅದಾದಮೇಲೆ ಬಡವ್ರು ಬರ್ತಾರೆ, ಮದುವೆ ಅದು ಇದು ಅಂತ ಬರ್ತಾರೆ. ಏನೋ ನಾವು 20 ಜನನೂ ಸೇರಿ ನಮ್ಮ ಕೈಲಿ ಏನು ಶಕ್ತಿ ಆಗುತ್ತೋ ಹಾಕಿ ನಮ್ಮ ಕೈಲಾಗಿದ್ದೊಂದು ಹೆಲ್ಪ್ ಮಾಡ್ತೀವಿ. ಮತ್ತು ಬರ್ತ್ ಸರ್ಟಿಫಿಕೇಟ್ ತರಬೇಕು ಅಂತಾರೆ, ಇದು ತರಬೇಕು ಅಂತಾರೆ, ಓಡಾಡೋಕೆ ಖರ್ಚಿಲ್ಲ, ಖರ್ಚಿಗೆ ದುಡ್ಡಿಲ್ಲ ಮೇಡಮ್ ಅಂತಾರೆ. ನಮ್ಮ ಆಫೀಸಲ್ಲಿ ಬಂದು ಕೇಳ್ತಾರೆ. ನಾವು ಉಚಿತವಾಗಿ ಅವ್ರ ಹತ್ರ ಡಾಕ್ಯುಮೆಂಟ್ ತೊಗೊಂಡು ಯಾರಾದ್ರು ಒಬ್ಬರೋ ಇಬ್ಬರೋ ಹೋಗಿ ಉಚಿತವಾಗಿ ಅದನ್ನು ಮಾಡಿಸ್ಕೊಡ್ತೀವಿ. ಮತ್ತು ಸ್ಕೂಲ್ ಫೀಸ್ ಕಟ್ಟಬೇಕು ಅಂತಾರೆ, ಸ್ಕೂಲಲ್ಲಿ ಹೋಗಿ ಮಾತಾಡ್ತೀವಿ, ಮಾತಾಡಿ ಸ್ವಲ್ಪ ಕಮ್ಮಿ ಮಾಡಿಸ್ಕೊಡ್ತೀವಿ. ಮತ್ತು ಗರ್ಭಿಣಿ ಇರ್ತಿರ್ತಾರೆ, ಅವ್ರಿಗೆ ಶ್ರೀಮಂತ ಮಾಡಿಸ್ಕೊಳ್ಳೋಕೆ ಆಸೆ ಇರುತ್ತೆ. ಮನೇಲಿ ತಾಯಿ ತಂದೆ ಇವರು ಮಾಡೋದಕ್ಕಾಗೋದಿಲ್ಲ, ಅಂಥವ್ರಿಗೆ ನಮ್ಮ ಕೈಲಾದಷ್ಟು ಮಾಡಿ ಏನೋ ಅವ್ರ ಮಗುಗೆ ಆಸೆ ಮಾಡಿ ಮಗುಗೇನೋ ಸಿಹಿ ತಿನ್ನಿಸಿ ಕಳಿಸ್ತೀವಿ. ಮತ್ತು ಗುರು ಪೌರ್ಣಮಿ ಬರುತ್ತೆ, ಆವಾಗ ಭಕ್ತಾದಿಗಳು ಸ್ಥಳೀಕರು ಎಲ್ಲ ಸೇರಿ ಬೆಳಗ್ಗೆ 2 ದಿನ ಚೆನ್ನಾಗಿ ಇದು ಮಾಡ್ತೀವಿ. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 9 ಗಂಟೆಗೆ ಪ್ರಸಾದ ಕೊಡ್ತಾನೆ ಇರ್ತೀವಿ, ಒಂದು ನಿಲ್ಲಿಸೋದಿಲ್ಲ. ಸ್ಥಳೀಯರೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ಒಂದು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿರ್ತಾರೆ, ಅವ್ರು ನಮ್ಗೆ ಒಳ್ಳೇದಾಯ್ತು ಅಂತ ಅವರೇ ಬಂದು ಅಲ್ಲೆಲ್ಲ ಸೇವೆ ಮಾಡ್ತಾರೆ. ಎಲ್ಲ ಬೆಳಗ್ಗೆ ಸಂಜೆ ನಿಂತ್ಕೊಂಡೆಲ್ಲ ಸೇವೆ ಮಾಡ್ತಾರೆ. ಒಂದು 10,000ದಿಂದ 12,000 ಜನ ಪ್ರಸಾದ ಇದ್ದೇ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ಗಂಟ. ಮತ್ತು ಎಲ್ಲ ಒಂದೇ ಥರ ಯೂನಿಫಾರ್ಮ್ ಇದು ಮಾಡ್ತೀವಿ, ಅದೆಲ್ಲ ಆಗುತ್ತೆ. ತಿರ್ಗಾ ಗೌರಿ ಹಬ್ಬ ಬಂತು, ಅವ್ರ ಮನೇಲಿ ತವ್ರ ಮನೆಯವ್ರು ಕಡಿಯೋರು ಇರ್ತಾರೆ, ಕರೀದೇ ಇರೋರು ಇರ್ತಾರೆ. ಅಂಥವ್ರನ್ನೆಲ್ಲ ಗುರ್ತಿಸ್ತೀವಿ ನಾವೆಲ್ಲರೂ ಸೇರಿ. ಗುರ್ತಿಸ್ಬಿಟ್ಟು ಅವ್ರನ್ನ ಬರೇಳ್ತೀವಿ, ಬಂದು ಅವ್ರಿಗೆ ಮಡ್ಲು ತುಂಬಿ ಮಡ್ಲಕ್ಕಿ ಕೊಟ್ಟು ಏನೋ ನಮ್ಮ ಕೈಲಾಗಿದ್ದು ಕಾಣಿಕೆ ಕೊಟ್ಟು ಕಳಿಸ್ತೀವಿ. ಇದೆಲ್ಲ ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಊಟಕ್ಕೆ ಕೇಳ್ತಾ ಇದ್ದಾರೆ, ಒಂದು 50 ಜನ ಇದ್ದಾರೆ. ಅಂಥವ್ರಿಗೆ ಯಾರು ಮಾಡಿಸ್ಕೊಡ್ತೀವಿ ಅಂದರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಏನೋ ಪ್ರಸಾದ ರೂಪದಲ್ಲಿ ಏನೋ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವೀಗ ಮಾಡ್ತಾ ಇದ್ದೀವಿ. ಅದನ್ನು ಕೇಳ್ತಾ ಇದ್ದಾರೆ, ಯಾರು ಇಲ್ಲದೆ ಇರೋಂಥವ್ರು ನಿರ್ಗತಿಕರು ಇದ್ದಾರೆ, ಅಂಥವರೆಲ್ಲ ಬರ್ತಾರೆ. ಏನೋ ಕೈಲಾಗಿದ್ದು ಬಿಸ್ಕೆಟ ಬನ್ನ ಏನೋ ಪ್ರಸಾದ ಕೊಟ್ಟು ಕಳಿಸ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಮುಂದಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ದೇವ್ರ ಶಕ್ತಿ ಕೊಟ್ಟರೆ ಮಾಡ್ತೀವಿ. ನಾವು ಪದಾಧಿಕಾರಿಗಳು 20 ಜನ ಇದ್ದೀವಿ.
20 ಜನ.
20 ಜನ ಇದ್ದೀವಿ.
ಚಂದ್ರಮ್ಮ ಚಂದ್ರಮ್ಮ ರೇಷನ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ 1200 ರೂಪಾಯಿ ಬರುತ್ತಲ್ಲ, ಅದನ್ನು ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಅದು ಓಲ್ಡ್ ಏಜ್ ಪೆನ್ಷನ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಮಗಳಿಗೂ ಗಂಡ ತೀರೋಗಿದ್ಮೇಲೆ ಅವ್ರಿಗೂ ಇದು ಪೆನ್ಷನ್ ಬರಂಗೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಒಳ್ಳೆಯದೇ ಮಾಡಿದ್ದಾರೆ. ಏನು ತುಂಬ ಒಳ್ಳೇದು ಮಾಡಿದ್ದಾರೆ. ನನಗೆ ಇಲ್ಲ, ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ದೇವರು ಒಳ್ಳೇದು ಮಾಡಿ ಅವ್ರ ಕುಟುಂಬ ಎಲ್ಲ ಆಶೀರ್ವಾದ ಚೆನ್ನಾಗಿರಲಿ. ತುಂಬ ಒಳ್ಳೇದು ಮಾಡಿದ್ದಾರೆ.
ನನ್ನ ಹೆಸರು ಸುರೇಶ್ ಅಂತ ಅಂದ್ಬಿಟ್ಟು, ನಾನೊಬ್ಬ ಸಮಾಜ ಸೇವಕರ್ತ. ಹಾಗೂ ಇಲ್ಲಿ ಹನುಮಂತ ನಗರ ಈ ದೇವಸ್ಥಾನ ಒಂದು 300-400 ವರ್ಷಗಳ ಇತಿಹಾಸ ಉಳ್ಳಂಥದ್ದು. ಇಲ್ಲಿ ತುಂಬ ಚಿಕ್ಕದಾಗಿತ್ತು ಒಂದು ಕಾಲದಲ್ಲಿ ದೇವಸ್ಥಾನ. ಇವತ್ತು ಭಕ್ತಾದಿಗಳಿಗೆ ಒಳ್ಳೆಯದಾಗಿರೋದ್ರಿಂದ ಇದು ತುಂಬ ಅಭಿವೃದ್ಧಿಯಾಗಿ ಬೆಳಕಿಗೆ ಬರ್ತಾ ಇದೆ. ಆಮೇಲೆ ಇಲ್ಲಿ ಪ್ರತಿ ವರ್ಷವೂ ಕವಡಿ ಆಡಿಕೃತಿ ಅಂದ್ಬಿಟ್ಟು ಮಾಡ್ತಾರೆ 3 ದಿವಸ. 3 ದಿವಸದಲ್ಲಿ ಮೊದಲನೇ ದಿವಸ ಆಡಿಕೃತಿ, ಎರಡನೇ ದಿವಸ ಭರಣಿ ಕೃತಿ ಅಂತ ಮಾಡಿ 3 ದಿವಸಗಳ ಕಾಲ ಭಕ್ತಾದಿಗಳು ವಿಜೃಂಭಣೆಯಿಂದ ಸೇವೆ ಸಲ್ಲಿಸ್ತಾ ಇರ್ತಾರೆ. ಹಾಗೂ ಇಲ್ಲಿ ತುಂಬ ಜನ ಈ ದೇವರಿಗೆ ಸೇವೆ ಮಾಡ್ತಕ್ಕಂಥ ಭಕ್ತಾದಿಗಳು ಬರ್ತಾರೆ ನಿರಂತರವಾಗಿ. ಪ್ರತಿಯೊಬ್ರಿಗೂ ಇಲ್ಲಿ ಬಂದಮೇಲೆ ಮಕ್ಕಳೇ ಆಗಿಲ್ಲದೆ ತುಂಬ ವರ್ಷಗಳಿಂದ ಸೇವೆ ಮಾಡಿರೋರಿಗೆ ಮಕ್ಕಳಾಗಿದ್ದಾವೆ, ಮದುವೆ ಆಗಿಲ್ಲದೆ ಹೋದವ್ರಿಗೆ ಮಗಳು ಮದುವೆ ಆಗಿದ್ದಾವೆ. ಮತ್ತು ಎಷ್ಟೋ ಜನ ತುಂಬ ಮೈ ಮೇಲೆ ಗಾಯ ರುಜಿನಗಳಿದ್ದವ್ರಿಗೆ ಬಂದು ಇಲ್ಲಿ ಹೋದ್ಮೇಲೆ ತುಂಬ ಎಲ್ಲ ಸ್ಕಿನ್ ಎಲ್ಲ ಗುಣ ಆಗಿದೆ.